ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಬಿಳಿ ಕುಂಬಳಕಾಯಿಯ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇದು ಬೇಳೆ ಬೇಯಿಸಿಟ್ಕೊಂಡಿದ್ದು, ಇದು ಕುಂಬಳಕಾಯಿ ಹೋಳು ಸಿಪ್ಪೆ ತೆಗೆದು ಬೇಯಿಸಿಟ್ಕೊಂಡಿದ್ದು. ಮಸಾಲೆಗೆ ಇವನ್ನೆಲ್ಲ ಹುರ್ಕೋಬೇಕು. ಒಂದು ಚಮಚ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಮೆಂತ್ಯ, ಅರ್ಧ ಚಮಚ ಸಾಸಿವೆ, ಒಣಮೆಣಸು, ಕಾಯಿ ತುರಿ ರುಬ್ಕೊಳ್ಳಿಕ್ಕೆ. ಇದು ರುಬ್ಬುವಾಗ ಹುಣಸೆಹಣ್ಣು, ಉಪ್ಪು ಮತ್ತು ಬೆಲ್ಲ. ಹುರಿದ ಮಸಾಲೆ, ಕಾಯಿ ತುರಿ, ಉಪ್ಪು, ಬೆಲ್ಲ, ಹುಣಸೆಹಣ್ಣು ಇವನ್ನು ರುಬ್ಕೋಬೇಕು. ಬೇಳೆ, ಮಸಾಲೆ, ಹೋಳು ಇದನ್ನು ಕುದಿಸ್ಕೋಬೇಕು. ಕರಿಬೇವನ್ನು ಹಾಕ್ಕೊಂಡು ಕುದಿಸ್ತಾ ಇದ್ದೇನೆ. ಸಾಂಬಾರು ಕುದೀತಾ ಇದೆ. ಬಿಳಿ ಬಣ್ಣದ ಸಿಹಿ ಕುಂಬಳಕಾಯಿ ಸಾಂಬಾರು ತಯಾರಾಗಿದೆ. ಇದರಿಂದ ಪಲ್ಯ, ಹಸಿ ಮತ್ತು ಪಾಯಸ ಎಲ್ಲ ಮಾಡ್ಕೋಬೋದು.